ಗೌರಿಬಿದನೂರಿನಲ್ಲಿ ಗೌರಿಬಿದನೂರು ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘದ ನೂತನ ಪದಾಧಿಕಾರಿಗಳ ನೇಮಕ ನಡೆಸಿದರು. ನಗರದ ನದಿಗಡ್ಡೆ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಛಾಯಾಚಿತ್ರ ಗ್ರಾಹಕರ ಸಂಘದ ರಾಜ್ಯ ನಿರ್ದೇಶಕರು ಬಿಎನ್ ರವಿಕುಮಾರ್ ಮತ್ತು ಕೆಪಿಎ ನಿರ್ದೇಶಕರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ನಾರಾಯಣಸ್ವಾಮಿಯವರು ಆಗಮಿಸಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು. ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ದೇವಿ ಮಂಜುನಾಥ್ ಮಾತನಾಡಿ, ಕಾರ್ಮಿಕ ಇಲಾಖೆಯ ಈ ಶ್ರಮ ಯೋಜನೆಯ ಬಗ್ಗೆ ವಿವರಿಸಿ, ಪ್ರತಿಯೊಬ್ಬ ಛಾಯಾಗ್ರಾಹಕರು ಸಂಘದ ಸದಸ್ಯತ್ವವನ್ನು ಪಡೆದುಕೊಂಡು ಮುಂಬರುವ ದಿನಗಳಲ್ಲಿ ಈ ಯೋಜನೆಯ ಅನುಕೂಲಗಳನ್ನು ಪಡೆದುಕೊಂಡು ನಿಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಮತ್ತು ನಿಮ್ಮ ವೃತ್ತಿ ಭದ್ರತೆಯನ್ನು ಪಡೆದುಕೊಳ್ಳಲು ಸಂಘದ ಮೂಲಕ ಮುಂದಾಗಬೇಕೆಂದು ತಿಳಿಸಿದರು. ನೂತನ ಪದಾಧಿಕಾರಿಗಳು ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘದ ಗೌರವ ಅಧ್ಯಕ್ಷ ಜಿಎ ಪ್ರದೀಪ್ ಕುಮಾರ್, ಅಧ್ಯಕ್ಷ ಪನಿಲ್ ಕುಮಾರ್, ಉಪಾಧ್ಯಕ್ಷರಾಗಿ ಶೇಕ್ಷಾವಲಿ, ತೊಂಡೆಬಾವಿ ರವಿ, ಪ್ರಧಾನ ಕಾರ್ಯದರ್ಶಿ ಬಿಎನ್ ಶ್ರೀಕಂಠ, ಸಹ ಕಾರ್ಯದರ್ಶಿ ಲ್ಯಾಬ್ ಮಂಜುನಾಥ್, ಖಜಾಂಚಿ ಎನ್ ಶ್ರೀನಿವಾಸ್, ಸಂಚಾಲಕರಾಗಿ ರಾಜು ಬಿ ನವೀದ್, ಗೌರವ ಸಲಹೆಗಾರರಾಗಿ ರವಿಚಂದ್ರ, ನಿರ್ದೇಶಕರಾಗಿ ಅಂಜಿನಪ್ಪ, ನಾಗರಾಜ್ ಜೈನ್, ಲಕ್ಷ್ಮೀನಾರಾಯಣ್, ಸಾಗರ್, ಶಿವು, ನಾಗರಾಜ್ ಮತ್ತು ಸಿಎಸ್ ರೆಡ್ಡಿ, ಜಯರಾಮೇಗೌಡ, ಅಶ್ವಥಪ್ಪ, ಪ್ರಸನ್ನ, ಪಿಎಸ್ ನವೀನ್, ಪುರವೆಂಕಟೇಶ್, ರಘು ಅವರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಗೌರಿಬಿದನೂರಿನಿಂದ ಹರೀಶ್, R news Kannada.
ಒಂದು ಸಣ್ಣ ಹಳ್ಳಿ ಆಗಿರಲಿ, ಇಬ್ಬರು ಮೂರು ಜನ ಫೋಟೋಗ್ರಾಫರ್ ಇರ್ತೀವಿ ಒಂದು ಊರಲ್ಲಿ. ನಾವು ನಾವು ಒಗ್ಗಟ್ಟು ಇಟ್ಕೊಂಡು ನಾವು ನಾವು.
ಪ್ರಧಾನ ಚಪ್ಪಾಳೆ ತಟ್ಟುವ ಮೂಲಕ ಅದ- ಶಿಕ್ಷಾವಲಿ ಉಪಾಧ್ಯಕ್ಷ ರ- ರವಿಚಂದ್ರ ಗೌರವ ಸಲಹೆಗಾರರು.
ಎಲ್ಲರೂ ಕ್ಲಾಪ್ಸ್ ಮಾಡಿ, ಜೋರ ಕ್ಲಾಪ್ಸ್ ಮಾಡಿ. ನಮ್ಮ ಪ್ರದೀಪ್ ಕುಮಾರ್ ಜಿ ಎ. ಈಗ ಜೋಶ್ ಬಂತು ನೋಡಿ, ಈಗ ಜೋಶ್ ಬಂತು. ಆ, ಎಲ್ಲರೂ ಕಾಣಿಸ್ತಿದ್ರಾ ಸರ್? ನೀವು ಚೇರ್ ಹಾಕೊಳ್ಳಿ ಸರ್, ಕಾಣಿಸ್ತಾ ಇರೋರು ದಯವಿಟ್ಟು ನವೀನ್ ಮುಂದೆ ಇರೋರು.